ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 5. ಆಹಾರ ಸರಪಳಿಯಲ್ಲಿ ಪ್ರಾಥಮಿಕ ಭಕ್ಷಕರು ಯಾವಾಗಲೂ? ಆಪ್ಷನ್ ಎ ಮಾಂಸಾಹಾರಿಗಳು, ಆಪ್ಷನ್ ಬಿ ಸಸ್ಯಾಹಾರಿಗಳು, ಆಪ್ಷನ್ ಸಿ ಉನ್ನತ ಮಾಂಸಾಹಾರಿಗಳು, ಆಪ್ಷನ್ ಡಿ ಉತ್ಪಾದಕರು. ಇಲ್ಲಿ ನೋಡಿ, ಆಹಾರ ಸರಪಳಿಯಲ್ಲಿ ಪ್ರಾಥಮಿಕ ಭಕ್ಷಕರು. ನೋಡಿ, ಇಲ್ಲಿ ಉತ್ಪಾದಕರು ಯಾವಾಗ್ಲೂ ಸಸ್ಯಗಳು ಅಲ್ವಾ? ಸಸ್ಯಗಳನ್ನ ನಾವು ಉತ್ಪಾದಕರು ಅಂತ ಕರಿತೇವೆ. ಹಾಗೆ ಸಸ್ಯಗಳನ್ನ ತಿಂದು ಬದುಕಂತಹ ಜೀವಿಗಳನ್ನ ನಾವೇನಂತ ಕರಿತೇವೆ? ಅವುಗಳನ್ನ ಪ್ರಾಥಮಿಕ ಭಕ್ಷಕರು ಅಂತ ಕರಿತೇವೆ ಅಲ್ವಾ? ಪ್ರಾಥಮಿಕ ಭಕ್ಷಕರು. ಈ ಪ್ರಾಥಮಿಕ ಭಕ್ಷಕರು ಏನ್ ಮಾಡುತ್ತೆ? ಸಸ್ಯಗಳನ್ನ ಮಾತ್ರ ತಿಂದು ಬದುಕುವಂತಹ ಒಂದು ಜೀವಿಗಳಾಗುತ್ತೆ. ಆದ್ದರಿಂದ ಇವುಗಳನ್ನ ನಾವು ಸಸ್ಯಾಹಾರಿಗಳು ಅಂತ ಕರಿತೇವೆ ಅಲ್ವಾ? ಆಪ್ಷನ್ ಬಿ ಸರಿಯಾದ ಉತ್ತರ, ಸಸ್ಯಾಹಾರಿಗಳು. Thank you.